BBMP ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ನಮಸ್ತೆ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಆತ್ಮೀಯ ವಿದ್ಯುತ್ ಗುತ್ತಿಗೆದಾರ ಬಂಧುಗಳೇ, ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ನಮ್ಮ ನೂತನ ಸಮಿತಿಯು ಆಯ್ಕೆಯಾಗಿ ಇವತ್ತಿಗೆ ನಲವತ್ತು ತಿಂಗಳುಗಳು ತಿಂಗಳುಗಳು ಪೂರ್ಣಗೊಂಡಿದ್ದು, ಈ ದಿನ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಆಯೋಜನೆ ಮಾಡಿದ್ದು, ಈ ಒಂದು ಸಭೆಗೆ ನಮ್ಮ ಸರ್ಕಾರದಿಂದ ನೇಮಕವಾದ ಚುನಾವಣಾಧಿಕಾರಿಗಳನ್ನು ಇನ್ವೈಟ್ ಮಾಡಿ ಮುಂದಿನ ಚುನಾವಣೆಯ ಬಗ್ಗೆ ಚರ್ಚಿಸಲಾಗಿದೆ. ಈ ಒಂದು ಸಭೆಯ ನಿರ್ಣಯದಂತೆ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಚಂದ್ರ ಲೇಔಟಲ್ಲಿರುವ ಶ್ರೀ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಯವರ ವಿದ್ಯಾಪೀಠ ಟ್ರಸ್ಟ್ ಶಾಲೆಯಲ್ಲಿ ನಮ್ಮ ಸಂಘದ ಚುನಾವಣೆ ಸ್ಥಳ ನಿಗದಿಯಾಗಿದೆ. ಹಾಗೆ ನಮ್ಮ ಸಂಘದ ಸುಮಾರು ಎರಡೂವರೆ ಸಾವಿರ ವಿದ್ಯುತ್ ಗುತ್ತಿಗೆದಾರರು ರಿನ್ಯೂವಲ್ ಮಾಡಿಸ್ಬೇಕು. ಅದರಿಂದ ರಿನ್ಯೂವಲ್ ಮಾಡಿಸುವಂಥ ಸದಸ್ಯರಿಗೆ ಚುನಾವಣೆಯ ಹಕ್ಕನ್ನು ಪಡಿಬೇಕು ಅಂದರೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಯಾರ್ಯಾರು ನವೀಕರಣವನ್ನು ಮಾಡ್ತಾರೆ ಅವರ ಸಂಘದ ಸದಸ್ಯತ್ವವನ್ನು ಅವರಿಗೆ ಮಾತ್ರ ಚುನಾವಣೆಯ ಹಕ್ಕಿರ್ತದೆ. ಹಾಗೆ ಚುನಾವಣೆಗೆ ಸಂಬಂಧಪಟ್ಟಂಥ ಚುನಾವಣೆಯ ಅಂತಿಮ ಚುನಾವಣೆ ಸದಸ್ಯರ ಪಟ್ಟಿ ಬೇಕಾದರೆ ಹತ್ತೊಂಬತ್ತನೇ ತಾರೀಕು ಚುನಾವಣಾ ಅಧಿಕಾರಿಗಳು ಸಹಿ ಹಾಕಿರುವಂಥ ಮತದಾರರ ಪಟ್ಟಿಯನ್ನು ಹತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಸಂಘದ ಕಚೇರಿಯಲ್ಲಿ ಹಣವನ್ನು ಪಾವತಿ ಮಾಡಿ ಪಡೆಯಬಹುದು ಅಂತ ಹೇಳ್ತಾ, ಹಾಗೆ ರಾಜ್ಯದ ಸಮಸ್ತ ನನ್ನ ಗುತ್ತಿಗೆದಾರ ಬಂಧುಗಳಿಗೆ ತಾವೆಲ್ಲ ಕಳೆದ ಬಾರಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಮ್ಮನ್ನು ಚುನಾಯಿತರಾಗಿ ಮಾಡಿದ್ರಿ. ನಲವತ್ತು ತಿಂಗಳಿಂದ ನಾವು ನ್ಯಾಯಸಮ್ಮತವಾಗಿ ಆಡಳಿತವನ್ನು ನಡೆಸಿದ್ದು, ಹಾಗೆ ನಮ್ಮ ಬೈಲ ಪ್ರಕಾರ ಚುನಾವಣೆಯನ್ನು ಮಾಡ್ತಾ ಇದ್ದೀನಿ. ಅದರಿಂದ ನಮ್ಮ ತಂಡ, ನಮ್ಮ ಸಮಿತಿಯನ್ನು ಆಯ್ಕೆ ಮಾಡಿದಂಥ ನಾಡಿನ ಸಮಸ್ತ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳಿಗೆ ನಾನು ರಾಜ್ಯ ಸಮಿತಿಯ ಪರವಾಗಿ ಹಾಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ K S L E C.